ಪ್ರಿಯ ವೀಕ್ಷಕರೇ, ಸ್ಪೀಡ್ ಸ್ಟಾರ್ ಯೂಟ್ಯೂಬ್ ಚಾನೆಲ್ ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಐಪಿಎಲ್ ಬಂತೆಂದರೆ ಅಭಿಮಾನಿಗಳಲ್ಲಿ ತಮ್ಮ ತಂಡಗಳ ಆಟಕ್ಕಿಂತ ತಮ್ಮ ನೆಚ್ಚಿನ ಆಟಗಾರನ ಆಟವನ್ನು ಕಣ್ತುಂಬಿಕೊಳ್ಳುವ ಕಾತರವೇ ಹೆಚ್ಚಿರುತ್ತೆ. ಫೇವರೇಟ್ ಆಟಗಾರನ ಹೆಸರಿನ ಜೆರ್ಸಿಯನ್ನೇ ಧರಿಸಿ ಕ್ರೀಡಾಂಗಣಕ್ಕೆ ಬರುವ ಅಭಿಮಾನಿಗಳು ಅವರಿಗಾಗಿ ಜೈಕಾರ ಕೂಗಿ ಕುಣಿದು ಕುಪ್ಪಳಿಸುತ್ತಾರೆ. ಈಗ ಹದಿನೆಂಟನೇ ಆವೃತ್ತಿಯ ಐಪಿಎಲ್ ನಲ್ಲೂ ಸ್ಟಾರ್ ಕ್ರಿಕೆಟಿಗರ ಹವಾ ಹೆಚ್ಚಾಗಿದೆ. ಹೌದು, ಈ ಬಾರಿ ಹೆಚ್ಚು ನಿರೀಕ್ಷೆ ಮೂಡಿಸಿದ ಟಾಪ್ ಹತ್ತು ಭಾರತೀಯ ಆಟಗಾರರು ಯಾರೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ. ನೀವಿನ್ನು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ವೀಕ್ಷಕರೇ, ಕ್ರಿಕೆಟ್ ಜಗತ್ತಿನ ಇತರೆ ಎಲ್ಲ ಆಟಗಾರರಿಗಿಂತ ಕಿಂಗ್ ಕೊಹ್ಲಿ, ರನ್ ಮಷೀನ್ ಖ್ಯಾತಿಯ ವಿರಾಟ್ ಕೊಹ್ಲಿ ಹವಾನೇ ಬೇರೆ. ಹೌದು, ಕಳೆದ ಹದಿನೆಂಟು ವರ್ಷಗಳಿಂದಲೂ ಆರ್ಸಿಬಿ ಹೃದಯದ ಬಡಿತವಾಗಿರುವ ಕೊಹ್ಲಿ ಆಟವನ್ನು ಕಣ್ತುಂಬಿಕೊಳ್ಳಲು ಕೋಟ್ಯಾಂತರ ಅಭಿಮಾನಿಗಳು ಕಾತೊರೆಯುತ್ತಿದ್ದಾರೆ. ಹೌದು, ಚಿನ್ನಸ್ವಾಮಿ ಕ್ರೀಡಾಂಗಣವಂತೂ ರಾಜನ ಪಟ್ಟಾಭಿಷೇಕಕ್ಕೆ ಕಾದು ಕುಳಿತಂತಿದೆ. ಐಪಿಎಲ್ ನಲ್ಲಿ ಇದುವರೆಗೂ ಕೊಹ್ಲಿ ಎಂಟ್ ಸಾವಿರದ ನಾಲ್ಕು ರನ್ ಕಲೆ ಹಾಕಿದ್ದು ಟೂರ್ನಿಯ ಗರಿಷ್ಠ ಸ್ಕೋರರ್ ಆಗಿ ಹೊರಹೊಮ್ಮಿದ್ದಾರೆ. ಕಳೆದ ಹದಿನೈದು ಆವೃತ್ತಿಗಳಲ್ಲಿ ತಲಾ ಮುನ್ನೂರು ಪ್ಲಸ್ ರನ್ಗಳನ್ನು ಗಳಿಸಿದ್ದಾರೆ. ಒಟ್ಟಾರೆ ಏಳು ಬಾರಿ ಐದುನೂರು ಪ್ಲಸ್ ರನ್ ಕಲೆ ಹಾಕಿರುವ ಕೊಹ್ಲಿ ಈ ಬಾರಿ ಮತ್ತೊಮ್ಮೆ ರನ್ ಹೊಳೆ ಹರಿಸಲು ಕಾಯುತ್ತಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಹದಿನೇಳು ಆವೃತ್ತಿಗಳಲ್ಲಿಯೂ ಕೂಡ ತಂಡದ ಕನಸಾಗಿರುವ ಕಪ್ ಗೆಲ್ಲಿಸಿಕೊಡುವ ಕನಸನ್ನು ಈ ಬಾರಿ ನನಸು ಮಾಡುತ್ತಾರಾ ಎಂದು ಕಾದು ನೋಡಬೇಕಾಗಿದೆ. ಇನ್ನು ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ಗೆ ವಿದಾಯ ಹೇಳಿರುವ ಕೊಹ್ಲಿ ಅವರಿಗೆ ಇದು ಟಿ ಟ್ವೆಂಟಿ ಮೊದಲ ಪಂದ್ಯವಾಗಿ ಮಾರ್ಪಟ್ಟಿದೆ. ಇನ್ನು ನಿವೃತ್ತಿ ವಿಚಾರದಲ್ಲಿ ಹಾವು ಏಣಿ ಆಟ ಆಡುತ್ತಿರುವ ರೋಹಿತ್ ಶರ್ಮಾ ಕೂಡ ಈ ಬಾರಿಯ ಐಪಿಎಲ್ ನಲ್ಲಿ ಸ್ಟಾರ್ ಕ್ರಿಕೆಟಿಗರಲ್ಲಿ ಒಬ್ಬರಾಗಿದ್ದಾರೆ. ಹೌದು, ಕಳೆದ ವರ್ಷ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಬಳಿಕ ರೋಹಿತ್ ಶರ್ಮಾ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ದರು. ಇತ್ತೀಚೆಗಷ್ಟೇ ಟೆಸ್ಟ್ ಕ್ರಿಕೆಟ್ನಲ್ಲಿ ಕಳಪೆ ಆಟದಿಂದಾಗಿ ಮತ್ತೆ ನಿವೃತ್ತಿ ಸುದ್ದಿ ವ್ಯಾಪಕವಾಗಿ ಹರಿದಾಡಿತ್ತು. ಆದರೆ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲುವ ಅವರಿಗೆ ಮತ್ತಷ್ಟು ಆನೆ ಬಲ ತುಂಬಿದಂತಿದೆ. ಇನ್ನು ಐಪಿಎಲ್ ನಲ್ಲಂತೂ ತಮ್ಮ ಆಕ್ರಮಣಕಾರಿ ಆಟ ಪ್ರದರ್ಶಿಸುವ ರೋಹಿತ್ ಶರ್ಮಾ ಈ ಬಾರಿಯೂ ಆರ್ಭಟಿಸಲು ಕಾಯುತ್ತಿದ್ದಾರೆ. ಕಳೆದ ವರ್ಷ ರೋಹಿತ್ ಶರ್ಮಾ ಮೂವತ್ತೆರಡು ಪಾಯಿಂಟ್ ಜೀರೋ ಎಂಟರ ಸರಾಸರಿಯಲ್ಲಿ ಒಟ್ಟು ನಾಲ್ಕುನೂರ ಹದಿನೇಳು ರನ್ ಕಲೆ ಹಾಕಿದ್ದರು. ಆದರೆ ಅಂಕಪಟ್ಟಿಯಲ್ಲಿ ತಂಡ ಕೊನೆಯ ಸ್ಥಾನಯಾಗಿ ಹೊರಹೊಮ್ಮಿತ್ತು. ಈ ಬಾರಿ ತಮ್ಮ ಪ್ರದರ್ಶನವನ್ನು ಉತ್ತಮಗೊಳಿಸುವುದರ ಜೊತೆಗೆ ತಂಡವನ್ನು ಚಾಂಪಿಯನ್ ಪಟ್ಟಕ್ಕೇರಿಸುವ ಪಣ ತೊಟ್ಟಿದ್ದಾರೆ.
ನಂತರ ಬರೋದೇ ನಲವತ್ನಾಲ್ಕು ವರ್ಷದ ಎಂ ಎಸ್ ಧೋನಿ. ಹೌದು, ಕಳೆದ ಹಲವು ವರ್ಷಗಳಿಂದಲೂ ಕೂಡ ಉತ್ತರಕ್ಕಾಗಿ ಕಾಯುತ್ತಿರುವ ಜಗತ್ತಿನ ಹಲವು ನಿಗೂಢತೆಗಳಲ್ಲಿ ಎಂ ಎಸ್ ಧೋನಿಯವರ ನಿವೃತ್ತಿಯು ಕೂಡ ಒಂದಾಗಿದೆ. ಹೌದು, ಎರಡ್ ಸಾವಿರದ ಇಪ್ಪತ್ತರಲ್ಲಿಯೇ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಿವೃತ್ತಿ ಪ್ರಕಟಿಸಿದ ಎಂ ಎಸ್ ಧೋನಿ ಪ್ರತಿ ಐಪಿಎಲ್ ಬಳಿಕ ನಿವೃತ್ತಿ ವಿಚಾರದಲ್ಲಿ ಸುದ್ದಿಯಾಗುತ್ತಾರೆ. ಆದರೆ ಅವರ ಆಟ ಮಾತ್ರ ನಿಂತಿಲ್ಲ, ಸದ್ಯಕ್ಕೆ ನಿಲ್ಲುವಂತೆಯೂ ಕಾಣುತ್ತಿಲ್ಲ. ಈ ಬಾರಿಯೂ ಕೂಡ ತಮ್ಮ ಅಭಿಮಾನಿಗಳನ್ನು ರಂಜಿಸುವ ವಿಶ್ವಾಸದಲ್ಲಿದ್ದಾರೆ ಎಂ ಎಸ್ ಧೋನಿ. ಇನ್ನು ಐಪಿಎಲ್ ನಲ್ಲಿ ಎರಡು ನೂರ ಅರವತ್ನಾಲ್ಕು ಪಂದ್ಯಗಳಲ್ಲಿ ಐದ್ ಸಾವಿರದ ಎರಡು ನೂರ ನಲವತ್ಮೂರು ರನ್ ಕಲೆ ಹಾಕಿರುವ ನಲವತ್ಮೂರು ವರ್ಷದ ಎಂ ಎಸ್ ಧೋನಿ ಈ ಬಾರಿ ಎಷ್ಟು ಸಿಕ್ಸರ್ಗಳನ್ನು ಸಿಡಿಸಲಿದ್ದಾರೆ ಎಂಬುದೇ ಕುತೂಹಲದ ಸಂಗತಿಯಾಗಿದೆ. ಕಳೆದ ವರ್ಷ ಕೇವಲ ನೂರ ಅರವತ್ತೊಂದು ರನ್ಗಳನ್ನು ಕಲೆ ಹಾಕಿದ್ದರೂ ಕೂಡ ಅವರು ಸಿಡಿಸಿದ ಹದಿಮೂರು ಸಿಕ್ಸರ್ಗಳು ಅಭಿಮಾನಿಗಳನ್ನು ಹುಚ್ಚೆದ್ದು ಕುಣಿಯುವಂತೆ ಮಾಡಿತ್ತು. ಈ ವರ್ಷ ದಿನಕ್ಕೆ ಎರಡರಿಂದ ಮೂರು ಗಂಟೆಗಳ ಕಾಲ ನೆಟ್ಸ್ ನಲ್ಲಿ ಬೆವರಿಳಿಸಿದ ಎಂ ಎಸ್ ಧೋನಿ ಮೈದಾನದಲ್ಲಿ ಹೇಗೆ ಅಬ್ಬರಿಸುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ನಂತರದಲ್ಲಿ ಬರೋದೇ ಇಪ್ಪತ್ತೇಳು ಕೋಟಿಯ ರಿಷಬ್ ಪಂತ್. ಹೌದು, ಈ ಬಾರಿ ಐಪಿಎಲ್ ನಲ್ಲಿ ಬಹುತೇಕರ ದೃಷ್ಟಿ ರಿಷಬ್ ಪಂತ್ ಮೇಲೆ ನೆಟ್ಟಿರಲಿದೆ. ಇದಕ್ಕೆ ಕಾರಣ ರಿಷಬ್ ಪಂತ್ ಈ ಬಾರಿಯ ಹರಾಜಿನಲ್ಲಿ ಬರೋಬ್ಬರಿ ಇಪ್ಪತ್ತೇಳು ಕೋಟಿ ಪಡೆಯುವ ಮೂಲಕ ಐಪಿಎಲ್ ಇತಿಹಾಸದಲ್ಲಿ ಅತ್ಯಂತ ದುಬಾರಿ ಆಟಗಾರ ಎನಿಸಿಕೊಂಡಿದ್ದಾರೆ. ಇನ್ನು ತಮ್ಮ ವಯಸ್ಸಿನಷ್ಟೇ ಮೊತ್ತವನ್ನು ಕೋಟಿ ಲೆಕ್ಕದಲ್ಲಿ ಪಡೆದಿರುವ ರಿಷಬ್ ಪಂತ್ ಆ ಮೊತ್ತಕ್ಕೆ ಬೆಲೆಯನ್ನು ಕಟ್ಟುತ್ತಾರಾ ಎಂದು ಕುತೂಹಲ ಮೂಡಿಸಿದೆ. ಒಂದು ಕಡೆ ದುಬಾರಿ ಮೊತ್ತದ ಟ್ಯಾಗ್, ಮತ್ತೊಂದು ಕಡೆ ಲಕ್ನೋ ತಂಡದ ನಾಯಕತ್ವದ ಹೊಣೆ ಹೊತ್ತಿರುವ ರಿಷಬ್ ಪಂತ್, ಇವೆರಡರ ಒತ್ತಡವನ್ನು ನಿಭಾಯಿಸಬೇಕಾದ ಅನಿವಾರ್ಯತೆ ರಿಷಬ್ ಪಂತ್ ಮೇಲಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು ಹಾಗೂ ಇಪ್ಪತ್ನಾಲ್ಕರಲ್ಲಿ ಡೆಲ್ಲಿ ತಂಡದ ನಾಯಕನಾಗಿದ್ದ ರಿಷಬ್ ಪಂತ್ ಪ್ರತಿ ಬಾರಿಯೂ ಮುನ್ನೂರಕ್ಕೂ ಅಧಿಕ ರನ್ ಗಳಿಸಿ ತಂಡವನ್ನು ಆಪತ್ತಿನಿಂದ ಪಾರು ಮಾಡುತ್ತಿದ್ದರು. ಈ ಬಾರಿ ತಂಡಕ್ಕೆ ಟ್ರೋಫಿ ಗೆಲ್ಲುವ ನಿರೀಕ್ಷೆ ಬೆಟ್ಟದಷ್ಟು ರಿಷಬ್ ಪಂತ್ ಮೇಲೆ ಇಟ್ಟಿದ್ದಾರೆ ಲಕ್ನೋ ಫ್ರಾಂಚೈಸಿ. ನಂತರದಲ್ಲಿ ಬರೋದೇ ಮುಂಬೈ ಇಂಡಿಯನ್ಸ್ ನ ಜಸ್ಪ್ರೀತ್ ಬುಮ್ರಾ. ಹೌದು, ಪ್ರಚಂಡ ವೇಗಿ ಜಸ್ಪ್ರೀತ್ ಬುಮ್ರಾ ವರ್ಷದಿಂದ ವರ್ಷಕ್ಕೆ ತಮ್ಮ ಶ್ರೇಷ್ಠತೆಯನ್ನು ಹೆಚ್ಚಿಸಿಕೊಳ್ಳುತ್ತಲೇ ಇದ್ದಾರೆ. ಆದರೆ ಗಾಯದ ಪ್ರಮಾಣವೂ ಕೂಡ ಅವರನ್ನು ಅಷ್ಟೇ ವೇಗದಲ್ಲಿ ಹಿಂಬಾಲಿಸುತ್ತಿದೆ. ಮುಂಬೈ ಪಾಲಿಗೆ ಆಕ್ಸಿಜನ್ ನಂತಿರುವ ಜಸ್ಪ್ರೀತ್ ಬುಮ್ರಾ ಈ ಬಾರಿಯ ಐಪಿಎಲ್ ನ ಆರಂಭಿಕ ಕೆಲ ಪಂದ್ಯಗಳಿಗೆ ಲಭ್ಯವಿರುವುದಿಲ್ಲ. ಹಾಗಂತ ಅವರನ್ನು ಕಡೆಗಣಿಸಲು ಸಾಧ್ಯವಿಲ್ಲ. ತಮ್ಮ ಮೊನಚಾದ ದಾಳಿಯ ಮೂಲಕ ಎಲ್ಲರ ಎದುರಿಯಲ್ಲಿ ನಡುಕ ಹುಟ್ಟಿಸಬಲ್ಲ ಜಸ್ಪ್ರೀತ್ ಬುಮ್ರಾ ಐಪಿಎಲ್ ನ ಎಷ್ಟು ಪಂದ್ಯಗಳಿಗೆ ಲಭ್ಯವಾಗಲಿದ್ದಾರೆ ಎಂಬುದೇ ಈ ಬಾರಿಯ ಯಕ್ಷ ಪ್ರಶ್ನೆಯಾಗಿದೆ. ಗಾಯದಿಂದ ಇನ್ನಷ್ಟು ಚೇತರಿಸಿಕೊಳ್ಳಲಿರುವ ಜಸ್ಪ್ರೀತ್ ಬುಮ್ರಾ ಐಪಿಎಲ್ ಬಳಿಕ ನಡೆಯಲಿರುವ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಗೆ ಫಿಟ್ ಆಗ್ತಾರಾ ಎಂಬುವ ಆತಂಕವಿದೆ. ನಂತರದಲ್ಲಿ ಬರೋದೇ ಚಾಂಪಿಯನ್ ನಾಯಕ ಶ್ರೇಯಸ್ ಅಯ್ಯರ್. ಹೌದು, ಕಳೆದ ವರ್ಷ ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ ಟ್ರೋಫಿ ಗೆಲ್ಲಿಸಿಕೊಟ್ಟ ನಾಯಕ ಶ್ರೇಯಸ್ ಅಯ್ಯರ್ ಈ ಬಾರಿ ಅವರು ತಂಡದಲ್ಲಿಲ್ಲ. ಚಾಂಪಿಯನ್ ನಾಯಕನನ್ನು ಪಂಜಾಬ್ ಕಿಂಗ್ಸ್ ತಂಡ ಬರೋಬ್ಬರಿ ಇಪ್ಪತ್ತಾರು ಪಾಯಿಂಟ್ ಏಳು ಐದು ಕೋಟಿ ನೀಡಿ ತನ್ನ ತೆಕ್ಕೆಗೆ ಪಡೆದುಕೊಂಡಿದೆ. ಕೆಕೆಆರ್ಗೆ ಕಪ್ ಗೆಲ್ಲಿಸಿಕೊಟ್ಟರೂ ಕೂಡ ತನಗೆ ಬೇಕಾದ ಮನ್ನಣೆ ಸಿಕ್ಕಿಲ್ಲ ಎಂದು ಬೇಸರಗೊಂಡಿದ್ದ ಶ್ರೇಯಸ್ ಅಯ್ಯರ್ ಅದನ್ನು ಪಂಜಾಬ್ನಲ್ಲಿ ಪಡೆಯುವ ಕಾತರದಲ್ಲಿದ್ದಾರೆ. ಆದರೆ ಅದಕ್ಕೆ ಕಪ್ ಅನ್ನು ಗೆಲ್ಲಿಸಿಕೊಡಬೇಕಷ್ಟೇ. ಕಳೆದೊಂದು ವರ್ಷದಲ್ಲಿ ಐಪಿಎಲ್, ರಣಜಿ ಟ್ರೋಫಿ, ಸೈಯದ್ ಮುಷ್ತಾಕ್ ಅಲಿ, ಇರಾನಿ ಕಪ್ ಹಾಗೂ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿರುವ ಅದೃಷ್ಟವಂತ ಶ್ರೇಯಸ್ ಅಯ್ಯರ್ ಈ ಬಾರಿ ಒಮ್ಮೆ ಮಾತ್ರ ಐಪಿಎಲ್ಗೆ ಫೈನಲ್ ಗೇರಿರುವ ದುರದೃಷ್ಟಕರ ಪಂಜಾಬ್ ತಂಡಕ್ಕೆ ಈ ಬಾರಿ ಟ್ರೋಫಿಯನ್ನು ಗೆಲ್ಲಿಸಿ ಕೊಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ನಂತರದಲ್ಲಿ ಬರೋದೇ ದುಬಾರಿ ಆಲ್ರೌಂಡರ್ ವೆಂಕಟೇಶ್ ಅಯ್ಯರ್. ಹೌದು, ಭಾರತ ತಂಡದ ಹಾರ್ದಿಕ್ ಪಾಂಡ್ಯ ಸ್ಥಾನಕ್ಕೆ ಸರಿಸಾಟಿಯಾಗಬಲ್ಲ ಆಲ್ರೌಂಡರ್ ಎಂದೇ ಗುರುತಿಸಿಕೊಂಡಿರುವ ವೆಂಕಟೇಶ್ ಅಯ್ಯರ್ ಈಗ ಬ್ಯಾಟಿಂಗ್ ನಲ್ಲಿ ಹೆಚ್ಚು ಸದ್ದು ಮಾಡುತ್ತಿದ್ದಾರೆ. ಹೌದು, ಹರಾಜಿನಲ್ಲಿ ವೆಂಕಟೇಶ್ ಅಯ್ಯರ್ ಅವರನ್ನು ಕೆಕೆಆರ್ ತಂಡ ಇಪ್ಪತ್ತ್ ಮೂರು ಪಾಯಿಂಟ್ ಏಳು ಐದು ಕೋಟಿ ನೀಡಿ ತಂಡಕ್ಕೆ ಮರಳಿ ಸೇರಿಸಿಕೊಂಡಿತ್ತು. ಹೀಗಾಗಿ ಅವರ ಮೇಲೆ ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚಿನ ಒತ್ತಡವಿರಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೋಲ್ಕತ್ತಾ ಚಾಂಪಿಯನ್ ಪಟ್ಟಕ್ಕೇರಿದ್ದರ ಹಿಂದೆ ವೆಂಕಟೇಶ್ ಅಯ್ಯರ್ ಅವರ ಕೊಡುಗೆ ಅಪಾರ. ಕಳೆದ ಬಾರಿ ನೂರ ಐವತ್ತೊಂಬತ್ತರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಬೀಸಿದ ವೆಂಕಟೇಶ್ ಅಯ್ಯರ್ ನಲವತ್ತಾರು ಪಾಯಿಂಟ್ ಎರಡು ಐದರ ಸರಾಸರಿಯಲ್ಲಿ ಮುನ್ನೂರ ಎಪ್ಪತ್ತು ರನ್ ಕಲೆ ಹಾಕಿದ್ದ ವೆಂಕಿ ಮತ್ತೊಮ್ಮೆ ಆಪತ್ ಬಾಂಧವ ಎನಿಸಿಕೊಳ್ಳುವ ಆತ್ಮವಿಶ್ವಾಸದಲ್ಲಿದ್ದಾರೆ. ಜೊತೆಗೆ ಭಾರತದ ಕಾಯಂ ಆಲ್ರೌಂಡರ್ ರೇಸ್ನಲ್ಲಿ ಮುಂಚೂಣಿಯಲ್ಲಿಯಾಗಿ ಬರುವ ಪಣ ತೊಟ್ಟಿದ್ದಾರೆ ವೆಂಕಟೇಶ್ ಅಯ್ಯರ್. ನಂತರದಲ್ಲಿ ಬರೋದೇ ಐಪಿಎಲ್ ಇತಿಹಾಸದಲ್ಲಿ ಗರಿಷ್ಠ ವಿಕೆಟ್ ಕಿತ್ತು ಸಾಧನೆ ಮಾಡಿದ ಯುಜುವೇಂದ್ರ ಚಹಲ್. ಹೌದು, ನೂರ ಅರವತ್ತು ಪಂದ್ಯಗಳಲ್ಲಿ ಎರಡು ನೂರ ಐದು ವಿಕೆಟ್ ಕಿತ್ತು ಸಾಧನೆ ಮಾಡಿದ ಯುಜುವೇಂದ್ರ ಚಹಲ್. ಆದರೆ ಭಾರತ ತಂಡದಲ್ಲಿ ಅವರಿಗೆ ಸದ್ಯಕ್ಕೆ ಸ್ಥಾನವಿಲ್ಲ. ಇದರ ಹೊರತಾಗಿಯೂ ಕಳೆದ ಬಾರಿ ಹರಾಜಿನಲ್ಲಿ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಹದಿನೆಂಟು ಕೋಟಿ ರುಗೆ ಹರಾಜಾಗಿ ದುಬಾರಿ ಸ್ಪಿನ್ನರ್ ಎನಿಸಿಕೊಂಡಿದ್ದಾರೆ. ತಮ್ಮನ್ನು ಕಡೆಗಣಿಸುವ ತಂಡಗಳಿಗೆಲ್ಲ ಬಿಸಿ ಮುಟ್ಟಿಸುವಂತೆ ಮಾರಕ ದಾಳಿ ಸಂಘಟಿಸುವ ಚಹಲ್ ಈ ಬಾರಿಯೂ ಕೂಡ ಯಶಸ್ವಿಯಾಗುತ್ತಾರಾ ಎಂದು ಕಾದು ನೋಡಬೇಕಾಗಿದೆ. ಮಧ್ಯಮ ಓವರ್ಗಳಲ್ಲಿ ಅವರ ದಾಳಿ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ನಿರ್ಣಾಯಕವಾಗಿದ್ದು, ಅವರ ಮೇಲೆ ತಂಡ ಬೆಟ್ಟದಷ್ಟು ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ನಂತರದಲ್ಲಿ ಬರೋದೇ ಸ್ವಿಂಗ್ ಕಿಂಗ್ ಅರ್ಷದೀಪ್ ಸಿಂಗ್. ಹೌದು, ಐಪಿಎಲ್ ಹರಾಜಿನಲ್ಲಿ ಅತ್ಯಂತ ದುಬಾರಿ ಭಾರತದ ವೇಗಿ ಎನಿಸಿಕೊಂಡಿರುವ ಅರ್ಷದೀಪ್ ಸಿಂಗ್ ಅವರಿಗೆ ಪಂಜಾಬ್ ಕಿಂಗ್ಸ್ ಹದಿನೆಂಟು ಕೋಟಿ ನೀಡಿ ತಮ್ಮ ತೆಕ್ಕೆಗೆ ಪಡೆದುಕೊಂಡಿದ್ದರು. ಅಂತಾರಾಷ್ಟ್ರೀಯ ಟಿ ಟ್ವೆಂಟಿಯಲ್ಲಿ ಭಾರತದ ಪರ ಗರಿಷ್ಠ ವಿಕೆಟ್ ಕಿತ್ತು ಸಾಧನೆ ಮಾಡಿದ ಅರ್ಷದೀಪ್ ಸಿಂಗ್ ಮೇಲೆ ಪಂಜಾಬ್ ಕಿಂಗ್ಸ್ ಬೆಟ್ಟದಷ್ಟು ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹದಿನೆಂಟು ವಿಕೆಟ್ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿನೇಳು ವಿಕೆಟ್ ಕಿತ್ತು ಸಾಧನೆ ಮಾಡಿದ್ದ ಅರ್ಷದೀಪ್ ಸಿಂಗ್ ಕಳೆದ ಬಾರಿ ಹದಿನಾಲ್ಕು ಪಂದ್ಯಗಳಲ್ಲಿ ಹತ್ತೊಂಬತ್ತು ವಿಕೆಟ್ ಕಬಳಿಸಿದ್ದರು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರ ಎಕಾನಮಿ ಹತ್ತು ಪಾಯಿಂಟ್ ಮೂರು ಜೀರೋಕ್ಕೆ ಏರಿತ್ತು. ವಿಕೆಟ್ ಕೀಳುವುದರ ಜೊತೆಗೆ ಎಕಾನಮಿ ರೇಟ್ ನನ್ನು ಕಾಯ್ದುಕೊಂಡರೆ ಅರ್ಷದೀಪ್ ಸಿಂಗ್ ಪಂಜಾಬ್ ತಂಡಕ್ಕೆ ಟ್ರಂಪ್ ಕಾರ್ಡ್ ಎನಿಸಿಕೊಳ್ಳುವುದರಲ್ಲಿ ಅನುಮಾನವೇ ಇಲ್ಲ.
ನಂತರದಲ್ಲಿ ಬರುವುದೇ ಸನ್ ರೈಸರ್ಸ್ ನ ಅಭಿಷೇಕ್ ಶರ್ಮಾ. ಹೌದು, ಕಳೆದ ವರ್ಷ ಐಪಿಎಲ್ ನಲ್ಲಿ ಸನ್ ರೈಸರ್ಸ್ ನ ತನ್ನೆಲ್ಲ ಎದುರಾಳಿಗಳಲ್ಲಿ ನಡುಕ ಹುಟ್ಟಿಸಿತ್ತು. ಅದಕ್ಕೆ ಕಾರಣ ಅಭಿಷೇಕ್ ಶರ್ಮಾ ಪ್ರಮುಖರು. ಇಪ್ಪತ್ನಾಲ್ಕು ವರ್ಷದ ಯುವ ಸೂಪರ್ ಸ್ಟಾರ್ ಅಭಿಷೇಕ್ ಶರ್ಮಾ ಬುಲೆಟ್ ರೈಲಿನಂತೆ ವೇಗವಾಗಿ ರನ್ ಗಳಿಹಾಕುತ್ತಿದ್ದರು. ಕಳೆದ ಬಾರಿ ಅಭಿಷೇಕ್ ಶರ್ಮಾ ನಾಲ್ಕುನೂರ ಎಂಬತ್ನಾಲ್ಕು ರನ್ ಚಚ್ಚಿ ಸ್ಟ್ರೈಕ್ ರೇಟ್ ನಲ್ಲಿ ಬರೋಬ್ಬರಿ ಎರಡು ನೂರ ನಾಲ್ಕನ್ನು ಹೊಂದಿದ್ದರು. ಭಾರತದ ಭವಿಷ್ಯದ ತಾರೆ ಎಂದೇ ಗುರುತಿಸಿಕೊಂಡಿರುವ ಪಂಜಾಬ್ನ ಕ್ರಿಕೆಟಿಗ ಈ ಬಾರಿ ಮತ್ತೊಮ್ಮೆ ಆರ್ಭಟಿಸಲು ಸರ್ವಸನ್ನದ್ಧರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ಗೆ ಭಾರತದ ಬಲಿಷ್ಠ ತಂಡವನ್ನು ಕಟ್ಟಿಟ್ಟು ಕಟ್ಟುವ ನಿಟ್ಟಿನಲ್ಲಿ ಬಿಸಿಸಿಐ ಅಭಿಷೇಕ್ ಶರ್ಮಾರ ಮೇಲೆ ಸೂಕ್ಷ್ಮವಾಗಿ ಗಮನಿಸುತ್ತಿದೆ. ಟ್ರಾವಿಸ್ ಹೆಡ್ ಜೊತೆಗೆ ಪೈಪೋಟಿಗೆ ಬಿದ್ದಂತೆ ರನ್ ಗಳಿಸುವ ಅಭಿಷೇಕ್ ಶರ್ಮಾ ಈ ಸಲವೂ ಕೂಡ ಎದುರಾಳಿಯಲ್ಲಿ ನಡುಕ ಹುಟ್ಟಿಸುವುದಂತೂ ಸುಳ್ಳಲ್ಲ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.